ಸರ್, ಈಗ ಈ ಸಿಬಿಲ್ಲು, ಪಾನ್ ಕಾರ್ಡು, ಈಗ ನೀವೆಲ್ಲ ಹೇಳಿದ್ದು ಒಂದು ರೀತಿ ಒಂಥರ ಬಹಳ ಚಂದ ಕಾಣಿಸ್ತ ಕಾಣ ಚಂದ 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 ಕಾಣಿಸ್ತದೆ ಕಾಣಿಸ್ತು ಮಾತು. ಅದು ಅದು ಬೇರೆ, ನೀವು ಕಾಮರ್ಸ್ನವರಾದರೂ ಕೂಡ ಅತ್ಯುತ್ತಮವಾದ ಕನ್ನಡ ಕನ್ನಡವನ್ನು ಬಳಸಿದ್ದೀರಾ ಎಲ್ಲರಿಗೂ ಅರ್ಥ ಆಗುವ ಹಾಗೆ. ಆದರೆ ಉದಾಹರಣೆಗೆ ನಾನೇ ಒಬ್ಬ ಪದವೀಧರ ಅಂದ್ಕೊಳ್ಳಿ ಸರ್, ನಾನು ಒಬ್ಬ ಬಿ ಕಾಮ್ ಮಾಡಿದವನು, B Com L L B ಮಾಡಿದವನು. ನಾನು ಒಂದು ಯಾವುದೋ ಒಂದು ಉದ್ಯೋಗಕ್ಕೆ ಕೈ ಹಾಕಿ ನಾನು ಸಾಲ ತೊಗೋತೀನಿ, ಒಂದು ಲಕ್ಷ ಸಾಲ ತೊಗೋತೀನಿ. ಆದರೆ ಬದಲಾದ ಒಂದು ಕಾಲ ಇದರಲ್ಲಿ ಅದರಲ್ಲಿ ನಾನು ಯಶಸ್ವಿ ಆಗೋದಿಲ್ಲ. ಸೊ ಕೊನೆಗೊಂದು ಒಳ್ಳೆ ಒಳ್ಳೆಯ ಒಂದು ಅಪಾರ್ಚುನಿಟಿ ಸಿಗತ್ತೆ ನನಗೆ. ಆವಾಗ ಮತ್ತೆ ನನಗೆ ದುಡ್ಡು ಬೇಕಾಗತ್ತೆ. ಸೊ ಬ್ಯಾಂಕ್ನವರು ಈ ಥರದ ನಿಯಮಗಳನ್ನು ಹಾಕಿ ನನಗೆ ಲೋನ್ ಕೊಡದಿದ್ರೆ ಏನು ಮಾಡೋದು ಸರ್? ಏನು ದಾರಿ ಏನು ಸರ್ ಅದಕ್ಕೆ?
ಇಲ್ಲ, ಅಲ್ಲಿ ನೀವು ಸ್ವಲ್ಪ ತಪ್ಪು ಗ್ರಹಿಕೆ ಆಗಿದೆ ಅಂತ ನನ್ನ ಅರ್ಥ, ನನ್ನ ಭಾವನೆ.
ಹಾಂ ಹಾಂ ಹಾಂ
ಯಾವುದೇ ಒಬ್ಬ ಮನುಷ್ಯ ತಾನು ಶುರು ಮಾಡಿದ ಎಲ್ಲ ವ್ಯವಹಾರಗಳಲ್ಲೂ ಗೆಲ್ಲಲೇಬೇಕು ಅಂತನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಅತ್ಯಂತ ದೊಡ್ಡ ಉದ್ಯಮಿಗಳನ್ನೇ, ನೀವು ಅಂಬಾನಿ ಅದಾನಿ ಅಂತವರನ್ನೇ ನೋಡಿದರೂ ಕೂಡ ಅವರ ಕೆಲವು ವ್ಯವಹಾರಗಳು ಫೇಲ್ಯೂರ್ ಆಗಿದೆ, ಕೆಲವು ವ್ಯವಹಾರಗಳು ಸಕ್ಸಸ್ ಆಗಿದೆ.
ಹೌದು. ಹಾಂ
ಹಾಗಾಗಿ ಇಲ್ಲಿ ಕೂಡ ಬ್ಯಾಂಕಿನವರಾಗಲಿ ಅಥವಾ ಸರ್ಕಾರ ಆಗಲಿ, ಯಾವಾಗಲೂ ಪ್ರಾರಂಭಿಕ ಹಂತದಲ್ಲಿ ಯಾವುದೇ ಒಬ್ಬ ಉದ್ಯಮಿ, ಯಂಗ್ ಉದ್ಯಮಿ, ಯುವ ಉದ್ಯಮಿ ಬಂದಾಗ ಅವರಿಗೆ ಎಲ್ಲ ರೀತಿಯ ಪ್ರೋತ್ಸಾಹಗಳನ್ನು ಕೊಡ್ತಾರೆ. ಮೊದಲನೇದಾಗಿ ಅವರು ಯಾವ ಉದ್ಯೋಗ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಟ್ರೈನಿಂಗ್ ಕೊಡ್ಲಿಕ್ಕೆ ಪ್ರೋಗ್ರಾಮ್ಗಳಿದೆ, ಮಾಹಿತಿಗಳನ್ನು ಕೊಡ್ಲಿಕ್ಕೆ ಪ್ರೋಗ್ರಾಮ್ ಇದೆ, ಅವರಿಗೆ ಮಾರ್ಕೆಟಿಂಗ್ ಮಾಡಲಿಕ್ಕೆ ಅನೇಕ ರೀತಿಯ ಚಾನೆಲ್ಗಳನ್ನು ಪ್ರೊವೈಡ್ ಮಾಡಿಕೊಡ್ತಾರೆ.
ಹಾಂ ಹಾಂ
ಹಾಗೆ ಈ ಪೋರ್ಟಲ್ಗಳನ್ನು ಅವರಿಗೆ ಫ್ರೀಯಾಗಿ ಮಾಡಿಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ಇದು ಮಾಡಿದೆ. ಅಂತ ಮಿಕ್ಕಿ ನಿಮ್ಮದು ಯಾವುದೋ ಒಂದು ವ್ಯವಹಾರದಲ್ಲಿ ಸೋಲಾಗಿದೆ ಅಂದ್ರೆ ಯಾವ ಸೋಲು ಪರ್ಮನೆಂಟ್ ಅಲ್ಲ, ಮತ್ತೆ ಏಳಲಿಕ್ಕೆ ಅವಕಾಶಗಳಿದ್ದೇ ಇದೆ. ನಿಮ್ಮ ಸೋಲಿನ ಕಾರಣಗಳನ್ನು ಹುಡುಕಿ ಮತ್ತೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಅವರಿಗೆ ಹೇಳಿದರೆ ಎರಡು ಮೂರು ಅವಕಾಶಗಳನ್ನ, ಒಬ್ಬ ಮನುಷ್ಯ ಒಂದು ಸಾರಿ ಸೋಲಾದರೆ ಅವನು ಪೂರ್ತಿಯಾಗಿ ಸೋಲು ಅನ್ನೋದು ಭಾವಿಸೋದಿಲ್ಲ, ಇವನ್ ಬ್ಯಾಂಕರ್ಸ್ ಕೂಡ ಆ ರೀತಿ ಮಾಡೋದಿಲ್ಲ. ಅದು ಸೋಲಲ್ಲ, ಹಿನ್ನಡೆ.
ಹಾಂ ಹಾಂ
ಹಾಗಾಗಿ ಅದನ್ನ ಮತ್ತೆ ರೀಫೈನಾನ್ಸಿಂಗ್ ಸ್ಕೀಮ್ ಮಾಡ್ತಾರೆ, ರೀಶೆಡ್ಯೂಲಿಂಗ್ ಮಾಡ್ತಾರೆ, ಪ್ರಾಡಕ್ಟ್ ಮಿಕ್ಸ್ ಚೇಂಜ್ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ, ಮತ್ತೆ ಅವರ product line, industry line change ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಅದನ್ನು ಏನಾಗತ್ತೆ ಅಂದ್ರೆ, ನಿಮ್ಮಲ್ಲಿ ಒಂದು ಭರವಸೆ ಅವರಿಗೆ ನೀಡಬೇಕು, ನಿಮಗೆ ಕೊಟ್ಟಂತಹ ಫಂಡ್ಸ್ ಏನಿದೆ ಅದು ಡೈವರ್ಷನ್ ಆಗಿಲ್ಲ, ಯಾವ ಉದ್ದೇಶಕ್ಕೋಸ್ಕರ ತಗೊಂಡಿದ್ದೀರೋ ಅದೇ ಉದ್ದೇಶಕ್ಕೋಸ್ಕರ ಬಳಸಿದಿರಿ, ದುರ್ಬಳಕೆ ಆಗಿಲ್ಲ, ಯಾವುದೇ ನಿಧಿಯ ಅನ್ಯೋಪಯೋಗ ಆಗಿಲ್ಲ, ಡೈವರ್ಷನ್ ಆಫ್ ಫಂಡ್ಸ್ ಆಗಿಲ್ಲ.
ದುರ್ಬಳಕೆ ಆಗಿಲ್ಲ, ಅದು ಹಾಂ ಹಾಂ ಹಾಂ
ನೀವು ತಗೊಂಡಿರುವಂತದ್ದು ಮನೆ ಕಟ್ಟಲಿಕ್ಕೆ ಅಂತ ಮಾಡಿದ್ದು ಮಗಳ ಮದುವೆ, ಈ ರೀತಿ ಡೈವರ್ಷನ್ ಆಫ್ ಫಂಡ್ಸ್ ಆಯ್ತು ಕೂಡ ಫೇಲ್ಯೂರ್ ಆಗೋ ಚಾನ್ಸಸ್ ಇದೆ. ಅದೇ ನೀವು ಯಾವ ರೀತಿಗೆ ಯಾವ ಉದ್ದೇಶಕ್ಕೋಸ್ಕರ ತಗೊಂಡಿದ್ದೀರೋ ಅದೇ ಉದ್ದೇಶಕ್ಕೆ ಬಳಸ್ಕೊಂಡಿದ್ದೀರಿ ಅಂತ ಪ್ರೂವ್ ಆದ್ರೆ ಅವರು ರೀಫೈನಾನ್ಸಿಂಗ್ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಬ್ಯಾಂಕ್ನಲ್ಲೂ ಕೂಡ ಇಂತಹ ಎಕ್ಸ್ಪೀರಿಯನ್ಸ್ ಸಾಕಷ್ಟು ಇದಾವೆ. ಒಂದು ಸಾರಿ ಸೋತಿರುವಂತಹ ವ್ಯಕ್ತಿಗೆ ಮತ್ತೆ ಫೈನಾನ್ಸ್ ಮಾಡಿದಾಗ ಅವರ ಮತ್ತು ಉದ್ಯಮಿಗಳ ಬಾಂಧವ್ಯ ಜಾಸ್ತಿ ಹೆಚ್ಚು ನಿಕಟ ಆಗತ್ತೆ, ಮತ್ತಷ್ಟು ಉದ್ಯಮಿಗಳು ಚೆನ್ನಾಗಿ ಬೆಳೆಯುತ್ತೆ ಅನ್ನೋದು ಅವರು ಕಂಡುಕೊಂಡಂತಹ ಅನುಭವಯುಕ್ತ ಇದು ಅನುಭವ ಅದು. ಹಾಗಾಗಿ ಯಾವತ್ತೂ ಒಬ್ಬ ಒಂದು ಫೇಲ್ಯೂರನ್ನ ಫೇಲ್ಯೂರ್ ಅಂತ ಪರಿಗಣಿಸೋದಿಲ್ಲ ಯಾವುದೇ ಆರ್ಥಿಕ ಸಂಸ್ಥೆ ಆಗಲಿ. ಮತ್ತೊಂದು ಅವಕಾಶ ಮತ್ತೊಂದು ಅವಕಾಶ ಕೊಡ್ತಾರೆ. ಆದರೆ ಎಲ್ಲಿ ಪ್ರಾಮಾಣಿಕತೆಯ ಕೊರತೆ ಆಯಿತು, ಸುಳ್ಳು ಹೇಳಲಿಕ್ಕೆ ಅಥವಾ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಅನ್ಯೋಪಯೋಗ ಮಾಡಿದ್ದನ್ನು ಮುಚ್ಚಿಡ್ಲಿಕ್ಕೆ ಹೋದ್ರಿ, ಆವಾಗ ನಿಮ್ಮ ಬ್ಯಾಂಕಿನ ವ್ಯವಹಾರಗಳಿಗೆ ತೊಂದರೆ ಆಗಬಹುದು. ಅದು ಮಾಡಬಾರ್ದು ಅನ್ನೋದಷ್ಟೇ. ಯಾಕಂದ್ರೆ ಈಗಲೂ ಈಗ ಕೂಡ ಕರೋನಾ ಸಮಯದಲ್ಲೇ ನಿಮ್ಗೆ ಉದಾಹರಣೆ ಹೇಳಬೇಕು ಅಂದ್ರೆ, ಕರೋನಾ ಸಮಯದಲ್ಲಿ ಅನೇಕ ವ್ಯಕ್ತಿಗಳಿಗೆ, ಅನೇಕ ಉದ್ಯಮಿಗಳಿಗೆ, ಅನೇಕ ವಾಣಿಜ್ಯ ವ್ಯವಹಾರಗಳಿಗೆ ಹಿನ್ನಡೆ ಆದಾಗ ಒಂದು ಹಾಲಿಡೇ ಕೊಟ್ಟರು, ಪೇಮೆಂಟ್ ರೀಪೇಮೆಂಟ್ ಹಾಲಿಡೇ, ಇಂಟ್ರೆಸ್ಟ್ ಕ್ಯಾಲ್ಕುಲೇಷನ್ಗೆ ಹಾಲಿಡೇ ಕೊಟ್ಟರು, ಮತ್ತೆ ರೀಫೈನಾನ್ಸ್ ಮಾಡಿದ್ರು, ಆಮೇಲೆ ರೀಶೆಡ್ಯೂಲಿಂಗ್ಗೆ central government R B I ಮೂಲಕನೇ ಅದಕ್ಕೆಲ್ಲದಕ್ಕೂ ಅವಕಾಶ ಕೊಡ್ತು. ಅನೇಕ ಸಾವಿರ ಕೋಟಿ ರೂಪಾಯಿಗಳನ್ನು ಅದಕ್ಕೋಸ್ಕರ ಫಂಡಿಂಗ್ ಕೊಡ್ತು. ಹಾಗಾಗಿ ಮತ್ತೆ ಅನೇಕರು ಚೇತರಿಕೆಯನ್ನು ಕಂಡುಕೊಳ್ಳಿಕ್ಕೆ ಅವಕಾಶ ಆಯಿತು. ಹಾಗಾಗಿ ಹಿನ್ನಡೆ ಸೋಲಲ್ಲ, ಹಿನ್ನಡೆಯನ್ನ ನಾವು ಮತ್ತೆ ಮುಂದೆ ಬರಲಿಕ್ಕೆ ಅವಕಾಶ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಈಗ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಹಿಂದೆ ಹಿಂದೆಲ್ಲ ಫೈನಾನ್ಸ್ಗಳು ಒಂಥರ ನಾಯಿ ಕೊಳೆಗಳ ಥರ ಎತ್ಕೊಂಡಿದ್ವು. ಅವರೆಲ್ಲ ಮೀಟ್ರ್ ಬಡ್ಡಿಗಳ ಮೇಲೆ ಜನ ಜನರನ್ನು ಶೋಷಣೆ ಮಾಡ್ತಾಯಿದ್ರು. ಅದು ದಿಢೀರಂತ ಅದ್ರ ಅದ್ರ ಮೇಲೆ ಸರ್ಕಾರವೆಲ್ಲ ಕಾನೂನು ಕ್ರಮ ಎಲ್ಲ ತೆಗೆದುಕೊಳ್ಳುವ ಹಂತಕ್ಕೆಲ್ಲ ಬಂತು. ಅವರು ಇಟ್ಕೊಂಡಂಥ ದಾಖಲೆ ಚೆಕ್ಗಳನ್ನೆಲ್ಲ ಸೀಜ್ ಮಾಡುವಂಥ ಪರಿಸ್ಥಿತಿ ಎಲ್ಲ ಬಂತು. ಆ ಥರ ಎಲ್ಲ ನಡೀತು. ಆ ಸಂದರ್ಭದಲ್ಲಿ ನಿಧಾನಕ್ಕೆ ನಾನು ಗಮನಿಸಿದ ಹಾಗೆ ನಿಮ್ಮ ನಿರ್ದೇಶನದಲ್ಲಿ ಸಹಕಾರಿ ಪತ್ತುಗಳ ಸಂಘಗಳು ಆರಂಭ ಆಗಲಿಕ್ಕೆ ಪ್ರಾರಂಭ ಆದವು. ಇದರ ಪಾಸಿಟಿವ್ಸ್ ಏನು, ನೆಗೆಟಿವ್ಸ್ ಏನು ಸರ್?
ಅಂದ್ರೆ ಏನಾಗಿತ್ತು ಅಂದ್ರೆ, ಎರಡು ಸಾವಿರದ ದಶಕ ಅಥವಾ ಸಾವಿರದ ಒಂಬೈನೂರ ತೊಂಬತ್ತರ ದಶಕ, ಆ ಸಮಯದಲ್ಲಿ ಎಂಬತ್ತು ತೊಂಬತ್ತು ಎರಡು ಸಾವಿರದ ದಶಕಗಳಲ್ಲಿ ಖಾಸಗಿ ಲೇವಾದೇವಿಗಾರರ ಉಪಟಳ ಜಾಸ್ತಿ ಇತ್ತು.
ಹಾಂ
ದಿನದ ಆಧಾರದಲ್ಲಿ ಬಡ್ಡಿ, ಗಂಟೆಗಳ ಆಧಾರದಲ್ಲಿ ಬಡ್ಡಿ, ವಾರದ ಆಧಾರದಲ್ಲಿ ಬಡ್ಡಿಯಲ್ಲಿ ವಿಧಿಸಿ ಶೋಷಣೆ ಮಾಡ್ತಾ ಇದ್ರು. ಸಾಗರದಲ್ಲೇ ಸರಿಸುಮಾರು ನೂರೈವತ್ತಕ್ಕೂ ಹೆಚ್ಚು ಫೈನಾನ್ಸ್ಗಳಿದ್ವು ಅಂದ್ರೆ ನಿಮ್ಮ ನಂಬ್ತೀರೋ ಇಲ್ಲೋ. ಆದರೆ ಎರಡು ಸಾವಿರದ ನಾಲ್ಕರಲ್ಲಿ ನಮ್ಮ ಮುಖ್ಯಮಂತ್ರಿಗಳಾಗಿದ್ದ, ಆಗ ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಎಸ್ ಎಂ ಕೃಷ್ಣ ಅವಧಿಯಲ್ಲಿ ಮಿತಿಮೀರಿದ ಬಡ್ಡಿ ಹೇರುವಿಕೆ ನಿಷೇಧ ಕಾಯ್ದೆ ಅನ್ನೋ ಒಂದು ಕಾಯ್ದೆಯನ್ನು ತಂದಾಗ ಅದರ ಕಾರಣದಿಂದಾಗಿ ಯಾವುದೇ ಖಾಸಗಿ ಲೇವಾದೇವಿಗಾರರು ಕೂಡ ಹದಿನಾಲ್ಕು ಅಥವಾ ಹದಿನಾರು ಪರ್ಸೆಂಟ್ಗಿಂತ ಜಾಸ್ತಿ ಬಡ್ಡಿಯನ್ನು, ವಾರ್ಷಿಕ ಬಡ್ಡಿಯನ್ನ ಹಾಕಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಅನೇಕ ಫೈನಾನ್ಸ್ಗಳು ತಮ್ಮ ವ್ಯವಹಾರವನ್ನು ಸ್ಥಗಿತಗೊಳಿಸಿದವು. ಆದರೆ ಅದರಿಂದಾಗಿ ಸಮಾಜದಲ್ಲಿ ಅಥವಾ ಇದರಲ್ಲಿ ಏನು ಸೊಸೈಟಿನಲ್ಲಿ ಆರ್ಥಿಕ ಚಟುವಟಿಕೆಗಳು ಹಿನ್ನಡೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕೋಪರೇಟಿವ್ ಸಿಸ್ಟಮ್ ಅಲ್ಲಿ ಕೋಪರೇಟಿವ್ ಆರ್ಥಿಕ ಸಂಸ್ಥೆಗಳು, ಪತ್ತಿನ ಸಹಕಾರ ಸಂಸ್ಥೆಗಳ ಮೂಲಕ ಇದೇ ಆರ್ಥಿಕ ಚಟುವಟಿಕೆಗಳಿಗೆ ಒತ್ತು ಕೊಟ್ಟು ನಾವು ಒಂದಿಷ್ಟು ಕೋಪರೇಟಿವ್ ಸೊಸೈಟಿಗಳನ್ನ ಫಾರ್ಮ್ ಮಾಡಿದ್ವಿ. ಸಾಗರದಲ್ಲೇ ಅನೇಕ ಸೌಹಾರ್ದ ಸಹಕಾರಿಗಳೆಲ್ಲ ಹುಟ್ಟಿದ್ವು. ಎರಡು ಸಾವಿರದಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ಹುಟ್ಟುತ್ತಾನೆ ಬಂದು ಸರಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಸೌಹಾರ್ದಗಳು ಸಾಗರ ಸಾಗರ ಪಟ್ಟಣದಲ್ಲೇ ಕಾರ್ಯನಿರ್ವಹಿಸ್ತಾ ಇರೋದು ನೀವು ನೋಡ್ತಾ ಇದ್ದೀರಿ. ಇದರಲ್ಲಿನ ಒಂದು ಹೆಗ್ಗಳಿಕೆ ಏನು ಅಂದ್ರೆ, ಇದರಲ್ಲಿ ಸದಸ್ಯರೇ ಹಣವನ್ನು ಹಾಕುವಂಥದ್ದು, ಸದಸ್ಯರಿಗೆ ಹಣವನ್ನು ಕೊಡುವಂಥದ್ದು ಒಂದು ಮ್ಯೂಚುಯಾಲಿಟಿ ಕಾನ್ಸೆಪ್ಟ್, ಅಂದ್ರೆ ಪರಸ್ಪರತೆ ಆಧಾರದಲ್ಲಿ ಕೊಡೋದ್ರಿಂದ ಏನು ಠೇವಣಿಗಳ ಮೇಲೆ ಬಡ್ಡಿ ಕೊಡ್ತಾ ಇದ್ದಾರೆ ಅದಕ್ಕಿಂತ ಒಂದು ಮೂರು ನಾಲ್ಕು ಪರ್ಸೆಂಟ್ ಜಾಸ್ತಿ, ಠೇವಣಿಗಳಿಗೆ ಹತ್ತು ಪರ್ಸೆಂಟ್ ಕೊಡ್ತಾ ಇದ್ದಾರೆ ಅಂದ್ರೆ ಇದಕ್ಕೆ ಹದಿನಾಲ್ಕು ಹದಿನೈದು ಪರ್ಸೆಂಟ್ಗಳಲ್ಲಿ ವರ್ಷಕ್ಕೆ ಹದಿನಾಲ್ಕು ಹದಿನೈದು ಪರ್ಸೆಂಟ್ಗಳಲ್ಲಿ ಅದನ್ನ ಸಾಲಗಾರರಿಗೆ, ಯಾರಿಗೆ ಆರ್ಥಿಕ ತೊಂದರೆ ಇದೆ ಅಥವಾ ಆರ್ಥಿಕ ಅನುಕೂಲ ಬೇಕು ಅನ್ನೋರಿಗೆ ಕೊಡೋದು. ಈ ರೀತಿ ಮಾಡಿರೋದ್ರಿಂದ ಸಮಾಜದ ಒಂದು ವರ್ಗದ ಹಣ, ಠೇವಣಿದಾರರ ಹಣ, ಸಮಾಜದ ಇನ್ನೊಂದು ವರ್ಗದ ಹಣ ಇನ್ನೊಂದು ವರ್ಗಕ್ಕೆ, ಅಂದರೆ ವೃತ್ತಿ ನಿರತರಿಗೆ ಅಥವಾ ಉದ್ದಿಮೆದಾರರಿಗೆ ಸಿಕ್ಕಿ ಸಮಾಜದ ಹಣ ಚೆನ್ನಾಗಿ ಉಪಯೋಗ ಆಗ್ಲಿಕ್ಕೂ ಬಂತು ಮತ್ತು ಹೊರೆಯೂ ಕಡಿಮೆ ಆಯಿತು. ಇದರಿಂದಾಗಿ ಸಾಗರವು ಒಂದೇ ನಗರವನ್ನೇ ತಗೊಂಡ್ರೆ ಸರಿಸುಮಾರು ಕಳೆದ ಇಪ್ಪತ್ತು ವರ್ಷದಿಂದ ಇನ್ನೂರು ಕೋಟಿಗಿಂತ ಹೆಚ್ಚು ವಹಿವಾಟು ಈ ಸಹಕಾರಿ ಸಂಘಗಳಲ್ಲಾಗಿದೆ.
ಓ ಹೌದಾ? ಹಾಂ ಹಾಂ ಹಾಂ.
ಹಾ ಇನ್ನೂರು ಕೋಟಿಗಿಂತ ಹೆಚ್ಚು ವಹಿವಾಟುಗಳು ಸಹಕಾರಿ ಸಂಘದಲ್ಲಾಗಿದೆ. ಈಗಲೂ ಕೂಡ ಪ್ರತಿಯೊಂದು ಸಹಕಾರಿ ಸಂಘವು, ಈಗ ಏನು ಇಪ್ಪತ್ತಿಪ್ಪತ್ತೈದು ಸಹಕಾರಿ ಸಂಘಗಳು ಕಾರ್ಯನಿರತವಾಗಿದೆ, ಅವುಗಳು ಒಂದೊಂದು ಕೂಡ ಸರಿ ಸುಮಾರು ಹತ್ತು ಕೋಟಿ ರೂಪಾಯಿವರೆಗೆ ವ್ಯವಹಾರ ಮಾಡ್ತವೆ ವಾರ್ಷಿಕವಾಗಿ. ಹಾಗಿದ್ದಾಗ ನೀವೇ ಯೋಚನೆ ಮಾಡ್ಬೋದು, ಇಷ್ಟು ಕೋಟಿ ರೂಪಾಯಿಗಳ ಚಲಾವಣೆ ಆಗ್ತಾ ಇರುವಂತದ್ದು ಜನರಿಗೆ ಭರಿಸುವ ಶಕ್ತಿ ಇರುವಂತಹ ಹದಿನಾಲ್ಕು ಹದಿನೈದು ಹದಿನಾರು ಪರ್ಸೆಂಟ್ ಬಡ್ಡಿ ದರದಲ್ಲಿ ವಾರ್ಷಿಕವಾಗಿ. ಹಾಗಾಗಿ ಶೋಷಣೆ, ಆರ್ಥಿಕ ಶೋಷಣೆ ಈ ಸಹಕಾರಿ ಪದ್ಧತಿಯಿಂದ ಕಡಿಮೆಯಾಗಿದೆ ಜನರ ಮೇಲೆ. ಅದು ನಮಗೆ ಕೋಪರೇಟಿವ್ ಸಿಸ್ಟಮ್ ಅನ್ನ ನಾವು ಹೆಚ್ಚು ಒತ್ತು ಕೊಡುವಂಥದ್ದು ಮತ್ತು ಹೆಚ್ಚು ಅವಲಂಬಿಸಿರುವಂಥದ್ದು ಈ ಕಾರಣಕ್ಕೆ. ಕೋಪರೇಟಿವ್ ಸಿಸ್ಟಮ್ ಇಂದ ಆರ್ಥಿಕವಾಗಿ ಹಿಂದುಳಿದ ವರ್ಗಕ್ಕೆ ಆರ್ಥಿಕವಾಗಿ ಸಬಲೀಕರಣ, ಅವರ ಸದಸ್ಯರನ್ನು ಆರ್ಥಿಕವಾಗಿ ಮೇಲೆತ್ತುವುದು ಅನ್ನೋದೇ ಉದ್ದೇಶ ಇರೋದ್ರಿಂದ ಆರ್ಥಿಕ ಸಬಲೀಕರಣಕ್ಕೆ ಈ ಕೋಪರೇಟಿವ್ ಸಿಸ್ಟಮ್ಗಳು ತುಂಬಾ ಅನುಕೂಲ ಮಾಡಿಕೊಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ.